ಸಿನಿಮಾ ಸೊ ಅಂದ್ರೆ ಆಡಿಯನ್ಸ್ಗೆ ಆಡಿಯನ್ಸ್ ಹೆಂಗ್ ನೋಡ್ಬೇಕು ಅಂತ ಹೇಳ್ತೀರಾ
ಹಾ, ಅದೇ ಈ ಸಿನಿಮಾದಲ್ಲಿ ಈಗ ಒಂದು ಎರಡು ಅವರ್ ಐದು ನಿಮಿಷ ಸಿನಿಮಾ ಇದು. ಸೊ ಅದರಿಂದ ತುಂಬಾ ವಿಷಯಗಳು ಹೇಳಿದೀವಿ. ಆಮೇಲೆ ತುಂಬಾ ಕ್ಯಾರೆಕ್ಟರ್ಸ್ಗಳಿದೆ. ಆಮೇಲೆ ಸ್ಕ್ರೀನ್ ಪ್ಲೇ ಸ್ಟೈಲ್ ಕೂಡ ಆ, ಒಂದು ಏನಂತಾರೆ flash back, present, non linear, ಆಮೇಲೆ ತುಂಬಾ ಏನೋ ಬ್ಯಾಕ್ ಅಂಡ್ ಫೋರ್ತ್ ಇದೆ. ಸೊ ಅದರಿಂದ ನೀವೇನು ಏನು ಮಾಡೋದ್ ಬೇಕಲ್ಲ, ಸುಮ್ಮನೆ ಇಲ್ಲಿ ಥಿಯೇಟರ್ ಬಂದು ವಿತೌಟ್ ಡಿಸ್ಟ್ರಾಕ್ಷನ್ ಅಲ್ಲಿ ಸಿನಿಮಾಗೆ ಸರೆಂಡರ್ ಆಗಿ ಈ ಸಿನಿಮಾನ ನೋಡಿದ್ರೆ ಎಲ್ಲ ಕ್ಲೀನ್ ಆಗುತ್ತೆ.
ಯಾಕಂದ್ರೆ ಸರ್, ಈಗ ಥಿಯೇಟರ್ಗಳಲ್ಲಿ ಚಿಂತೆ ಚಪ್ಪಾಳೆಗಳು ಜಾಸ್ತಿ ಬರ್ತಾನೆ ಇರುತ್ತೆ.
ಹಾ,
ಈಗ ಆತರ ಆಡಿಯನ್ಸ್ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೈಲೆಂಟ್ ಆಗಿ ಬಂದು ಕುತ್ಕೊಂಡು ನೋಡೋದು ಹೇಗೆ ಅಂತ ಒಂದು.
ಅವಾಗ ತಿರ್ಗಾ ತಿರ್ಗಾ ಟಿಕೆಟ್ ತಗೊಂಡು ಇನ್ನೊಂದ್ಸಲಿ ನೋಡ್ಬೇಕು.
ಆಮೇಲೆ ಪಂಚೆ, ಸಿನಿಮಾ ಪೂರ್ತಿ ಪಂಚೆ ಹಾಕಿರೋದ್ರಿಂದ ಆ ಲುಕ್ ಸಖತ್ತಾಗಿ ಕಾಣ್ತಾ ಇದೆ ನಿಮ್ಗೆ.
ಹಾ,
ಅದನ್ನೇ ಎಲ್ಲ ಹೇಳ್ತಾ ಇರೋದು.
ಅನ್ಸುತ್ತೆ ಪಂಚೆ ಬಂದ್ಬಿಟ್ಟು ಅದು ವರ್ಷಾನ್ಗಟ್ಲೆಯಿಂದ ಹಾಕೊಂಡ್ ಬರ್ತೈತಲ್ಲ, ಸೊ ಅದರಿಂದ ಅದರಿಂದ ಅದು ಯಾರೇ ಹಾಕೊಂಡ್ರೇನು ಅದಕ್ಕೊಂದು ಚಾರ್ಮ್ ಬರುತ್ತೆ, ಒಂದು ಲುಕ್ ಬರುತ್ತೆ, ಒಂದು ಇನ್ಸ್ಟೆಂಟ್ ಕನೆಕ್ಷನ್ ಬರುತ್ತೆ, ಎಲ್ಲಾರ್ಗು ಇಷ್ಟ ಆಗುತ್ತೆ.
ಹಳೆ ಸ್ವಾಗ್, ಸ್ವಾಗ್ ಬಂದಿದೆ. ಅಂಡ್ ಪಾರ್ಟ್ ಟು ಕತೆ ಅಲ್ಲಿ ರೆಡಿ ಇದೆಯಾ ಹೇಗೆ ಸರ್ ಅದು?
ಅದೇ pepe ಆ- ಆಗ್ಲೇ ಹೇಳ್ದಂಗೆ ಆ, ಪೆಪ್ಪೆಯಲ್ಲಿ ಆ, pepe ಸ್ಟೋರಿಯಲ್ಲಿ ನೀವು ನೋಡಿದ್ರೆ ಬ್ಯಾಕ್ ಸ್ಟೋರಿನೇ ತುಂಬಾ ಇದೆ. ಆಮೇಲೆ ಇನ್ನೂ ತುಂಬಾ ಕತೆ ಹೇಳೋದಿದೆ. ಸೊ ಇದರಲ್ಲಿ ಒಂದಷ್ಟು ಕತೆ ಹೇಳಿದೀವಿ. ಸೊ ಇನ್ನೂ ಅಷ್ಟು ಕತೆ ಇದೆ. ಸೊ ಅದನ್ನ ನೀವು ನಮ್ಮ ಡೈರೆಕ್ಟರ್ ಆಮೇಲೆ ಪ್ರೊಡ್ಯೂಸರ್ಗೆ ಕೇಳ್ಬೇಕು.
ನೀರೇ ನೀರೇ ಸೆಂಟರ್ ಬನ್ನಿ.
ಸರ್, ಸರ್, ನೀವು ಆ ಕಡೆಗೆ ಬನ್ನಿ ಜಸ್ಟ್. ಏ ಇರಿ ಇರಿ, ಕುತ್ಕೋ, ಅವರೇ ಬರ್ತಾರೆ.
ಸರ್, ಹಂಗೆ ಜರ್ಕೊಳ್ಳಿ ಸರ್, ಹಂಗೆ ಜರ್ಕೊಳ್ಳಿ.
ಅವರೇ. ಸರ್, ಹಾಂ.
ಮುಂದೆ ಬನ್ನಿ ಅಣ್ಣ, ಇಲ್ಲಿ ಕ್ಲಾರಿಟಿ ಇಲ್ಲಿ ಬನ್ನಿ ಸಾಕು ಅಷ್ಟೇ.
ಯಾವತ್ತೂ ಒಂದು ಸಿನಿಮಾ ಗೆಲ್ಲಬೇಕು ಅಂದ್ರೆ ಎಲ್ಲಾರು. ಸೊ ಇದಕ್ಕೆ ನಾನು ಅಪ್ರಿಷಿಯೇಟ್ ಮಾಡಬೇಕಾಗಿರೋದು ಒಂದು ಮೂರು ಜನನ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಕನ್ನಡಕ್ಕೆ ಮತ್ತೊಬ್ಬ ಆಕ್ಷನ್ ಹೀರೋ ಬಂದಿದ್ರೆ ಅದೇ ನಮ್ಮ ಅದನ್ನ ಹೇಳಕ್ ಇಷ್ಟ.
ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿ ಹೀರೋ ಪರ್ಫಾರ್ಮೆನ್ಸ್ ಹೆಂಗಿತ್ತು ಸರ್?
ಸರ್, ನಿಜವಾಗ್ಲೂ ಫಸ್ಟ್ ಟೈಮ್ ನೋಡೋದ್ರಿಂದ ಪ್ರತಿ ಒಂದು ಸೀನು, ಒಂದು ಸೈಲೆನ್ಸು ಕೂಡ ಏನೋ ಒಂದು ಹೇಳ್ತಾ ಇದೆ. ಸೊ ಹಾಗಾಗಿ ಆ ಸೈಲೆನ್ಸ್ ಏನ್ ಹೇಳ್ತಾ ಇದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ನನಗಂತೂ ತುಂಬಾ ಕಡೆ ಗೂಸ್ ಬಂಪ್ಸ್ ಬಂತು, ತುಂಬಾ ಕಡೆ ನಾನು ಕೂಡ ಇಮೋಷನ್ ಆದೆ. ಅಂದ್ರೆ ಅಲ್ಲಿ ಏನೂ ಇಲ್ಲ, ಸೈಲೆನ್ಸ್ ಇತ್ತು. ಸೈಲೆನ್ಸ್ ಇತ್ತು, ಅದೊಂದು ಇಮೋಷನ್ ಕ್ಯಾರಿ ಮಾಡುತ್ತೆ. ಅದನ್ನು ತುಂಬಾ ಚೆನ್ನಾಗಿ ಡೈರೆಕ್ಟ್ರು, ಆಕ್ಟರ್ಗಳು, ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮಾತ್ರ ನಿಜವಾಗ್ಲೂ ಬ್ಯೂಟಿಫುಲ್ ಜಾಬ್ ಮಾಡಿದ್ರು. ಎಲ್ಲಿ ಕೊಡಬೇಕು, ಎಲ್ಲಿ ಯಾವ ಥರ ಮ್ಯೂಸಿಕ್ ಕೊಡಬೇಕು, ಅದನ್ನು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿ ಮಾಡಿದ್ದಾರೆ. ನಿಜವಾಗ್ಲೂ ಗ್ರೇಟ್.
ಫೆಸ್ಟಿವಲ್ ವಿಲನ್ ಆಗಿ ಮಾಡಿದ್ರು. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸ್ಕ್ರೀನ್ ಅಲ್ಲಿ. ಸೊ ಹೇಗಿತ್ತು ಸರ್?
ನನಗೆ ಫಸ್ಟ್ ಟೈಮ್ ನನಗೆ ಈ ಬಗ್ಗೆ ಕೇಳಿದಾಗಲೂ ಎಲ್ಲರೂ ಹೇಳಿದೇನಂದ್ರೆ, ಸರ್ ನೀವು ವಿಲನ್ ಆಗಿ ಮಾಡ್ತಾರೆ, ಹೆಂಗ ಅನಿಸ್ತು? ನಾನು ಹೆಂಗೆ ಹೇಳಿ ನಾನು ವಿಲನ್ ಅಲ್ಲ? ಅದು ಸಿನಿಮಾ ನೋಡಿದವ್ರಿಗೆ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ. ನಿಮ್ಮ ನೀವು ಹೇಳ್ಬೇಕು ಆ್ಯಕ್ಚುಲಿ ಹೆಂಗೆ ಅನಿಸ್ತು ಅಂತ. ನನಗೆ ಸಿನಿಮಾ ಮಾಡ್ಬೇಕಾದ್ರೆ ನಮ್ಮ ಜುಗಲ್ಬಂದಿ ಚೆನ್ನಾಗಿದೆ ಅಂತ ಅನಿಸ್ತು. ಅದ್ರ ಜೊತೆ ನಾನು ನನಗೆ ಗೊತ್ತಿಲ್ಲ ನಮ್ಮ ಹೀರೋಯಿನ್ ಕೂಡ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರೆ ಅಂತ.
ಬರ್ಲಿ.
ಅವ್ರು ಕೊಟ್ಟಿರೋ ಸೀನ್ಗಳ ತಿಂದಾಕೊಂಡ್ಬಿಟ್ಟಿದ್ದಾರೆ ಅವರು. ಮೇಜರ್ ನಾನು ಹೇಳ್ಬೇಕು ಹೇಳಿದ್ರೆ, ವಿನಯ್ ಅವ್ರನ್ನ ಇಷ್ಟು ಸಾಫ್ಟ್ ಆಗಿ ನಾನು ಎಲ್ಲೂ ನೋಡಿಲ್ಲ. ಪೆಪ್ಪೆಲ್ ಇಷ್ಟು ಒಂದು ರಗಡಾಗಿ ನೋಡ್ತೀವಿ, ಬಟ್ ಒಂದೊಂದು ಸ್ಮೈಲು, ಒಂದು ಮೈನ್ಯೂಟ್ ಎಕ್ಸ್ಪ್ರೆಷನ್ ಅಂತ ಏನಂತ, ಆ ಮೈನ್ಯೂಟ್ ಎಕ್ಸ್ಪ್ರೆಷನ್ ಅನ್ನ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮುಖ್ಯವಾಗಿ ಅದು ತೋರಿಸ್ಬೇಕು ಅಂದ್ರೆ ಇವ್ರು ಕೊಡ್ಬೇಕಲ್ಲ, ಇವ್ರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಗ್ರೇಟ್. ನನಗಂತೂ ಸುಮಾರು ವರ್ಷಗಳ ನಂತರ ಆಡಿಯನ್ಸ್ ಜೊತೆ ಕೂತ್ಕೊಂಡು ಪೆಪೆ ನೋಡಿ ಫೀಲಿಂಗು ಬೇರೆ ಲೆವೆಲ್.
ಸಾಕಷ್ಟು ಸೀನ್ಗಳಲ್ಲಿ ರಾಧಣ್ಣ ಕಾಣಿಸ್ತಾರೆ, ಕೆಲವೊಂದು ಸೀನಲ್ಲಿ ಕಟಿಂಗ್ ಎಕ್ಸ್ಪ್ರೆಷನ್ ಅಲ್ಲಿ ಶಿವಣ್ಣ ಕಾಣಿಸ್ತಾರೆ. ಆ, ವಿನಯ್ ಸೊ ಏನ್ ಹೇಳ್ತೀರಿ?
ಅವ್ರ ಸ್ಮೈಲಲ್ಲಿ ಯಾರೋ ಕಾಣ್ತಾರೆ, ಅದು ಯಾರು ಕಾಣ್ತಾರೆ ಹೇಳಿ ನೋಡೋಣ. ಒಂದ್ ಸಣ್ಣ ಸ್ಮೈಲ್ ಕೊಡ್ತಾರೆ ಲೆಫ್ಟ್ ಅಲ್ಲಿ, ಅದು ನೀವ್ ಹೇಳ್ಬೇಕು ಯಾರು ಕಾಣ್ತಾರೆ ಸರ್. ಅದು ಬ್ಲಡ್ ಅಲ್ವಾ ಸರ್?
ಸರ್ ಹಾಗೇನೆ
ಅಲ್ಲಿ ಅಲ್ಲಿ ಒಂದೊಂದು ಆಂಗಲ್ ಅಲ್ಲಿ ಯಾರ್ಯಾರೋ ಕಾಣ್ತಾರೆ. ನಿಮ್ಗೆ ನೀವು ಕಣ್ಣು ಮುಚ್ಕೊಂಡು ಕೇಳಿಸ್ಕೊಂಡು ಇನ್ನೊಬ್ರು ಯಾರೋ ಕೇಳಿಸ್ತಾರೆ, ಹಂಗೆಲ್ಲ ಆಗ್ತದೆ. ಬಟ್ ಆಕ್ಷನ್ ಪಾತ್ರದಲ್ಲಿ ವಿನಯ್ ಅವರನ್ನು ನೋಡೋ ಮಜಾ ಇದೆ ನಿಜವಾಗ್ಲೂ. It is a great hats off to the complete team, complete great goes.
Sir, cinema ಪ್ರಾರಂಭಕ್ಕೂ ಮುನ್ನ ಕಿಚ್ಚ ಸುದೀಪ್ ಅವರು ಟ್ವೀಟ್ ಮಾಡ್ತಾರೆ ಸಿನಿಮಾಗೆ ಶುಭ ಕೋರಿ, ಅದರ ಬಗ್ಗೆ ಏನು ಹೇಳ್ತಾರೆ?
ಹಾ,
ಮತ್ತೆ ಇನ್ನೊಬ್ರು ಕಲ್ಪತ್ ಅವರ ಹೀರೋ ವರುಣ್ ವೆಂಕಿ ಅವರು ಬಂದು ಸಪೋರ್ಟ್ ಮಾಡ್ತಾರೆ, ಇದ್ರ ಬಗ್ಗೆ ಏನು?
ಅದೇ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಟ್ರೈಲರ್ ಬಂದ್ಮೇಲೆ ಆ, ಸಾಕಷ್ಟು ಜನಕ್ಕೆ ಒಂದು ಇದ್ರ ಇದ್ರ ಮೇಲೆ ಒಂದು ಟ್ರೇಲರ್.
ಬರ್ರಿ ಬರ್ರಿ. ಬರೀ ಪಂಚೆ ಹಾಕಿದ್ದಾರೆ, ಸೂಪರ್. ಇಡೀ ಪೆಪೆ ಅಂದ್ರೆ ಬರೀ ಪಂಚೆ. ಅಣ್ಣ ಬನ್ನಿ ಅಣ್ಣ, ಬನ್ನಿ.